ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಾಠ 7, 7ನೇ ತರಗತಿ ಬಿಲ್ಲಹಬ್ಬ ನಾಟಕದ ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಿಲ್ಲಹಬ್ಬ ನಾಟಕ ಪಾಠ 7 ಕೃತಿಕಾರರ ಪರಿಚಯ. ಮೊದಲನೇದಾಗಿ ಕವಿ ಡಾಕ್ಟರ್ ಎಚ್.ಎಸ್. ವೆಂಕಟೇಶಮೂರ್ತಿ, ಜನನ 1944, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಗೆಯಲ್ಲಿ ಜನಿಸಿದವರು. ಕವನ ಸಂಕಲನ ಸಿಂದಾಬಾದನ್ ಆತ್ಮಕತೆ, ಕ್ರಿಯಾಪರ್ವ, ವನಮರದ ಗಿಳಿಗಳು, ಋತುವಿಲಾಸ, ಎಷ್ಟೊಂದು ಮುಗಿಲು, ಅಮೆರಿಕಾದಲ್ಲಿ ಬಿಲ್ಲಹಬ್ಬ, ಭೂಮಿಯ ಒಂದು ಆಕಾಶ ಮೊದಲಾದವು ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಪ್ರಮುಖ ನಾಟಕಗಳು ಒಂದು ಸೈನಿಕ ವೃತ್ತಾಂಶ, ಕತ್ತಲೆಗೆ ಎಷ್ಟು ಮುಖ, ಚಿತ್ರಪಟ, ಅಳಿಲು, ರಾಮಾಯಣ, ಸುಣ್ಣದ ಸುತ್ತ, ಊರ್ಮಿಳಾ ಹೂವಿ ಮತ್ತು ಸಂಧಾನ ಮೊದಲಾದ ನಾಟಕಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿಗಳು: ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ದೇವರಾಜ್ ಬಹದ್ದೂರ್ ಪ್ರಶಸ್ತಿಗಳನ್ನು ಪಡೆದಿರುವ ಇರುವ ಕನ್ನಡದಲ್ಲಿ ಕಥನ ಕವನಗಳು ಎಂಬ ವಿಷಯದ ಬಗೆಗೆ ಸಂಶೋಧನೆ ನಡೆಸಿ PhD ಪದವಿ ಗಳಿಸಿದ್ದಾರೆ. ಇನ್ನು ಬಿಲ್ಲಹಬ್ಬ ಅಭ್ಯಾಸ ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸೋಣ. ಕೃಷ್ಣ ಯಾರ ಸೊಂಟವನ್ನು ಮುರಿದ? ಕೃಷ್ಣನು ಶಕಟನ ಸೊಂಟವನ್ನು ಮುರಿದನು. ಕೃಷ್ಣನು ಕೈಯಲ್ಲಿ ಸಿಕ್ಕ ಧೇನುಕ ಏನಾದ? ಕೃಷ್ಣನ ಕೈಯಲ್ಲಿ ಸಿಕ್ಕ ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆ ಆದ. ಮಂತ್ರಿ ಕಂಸನ ಬಳಿಗೆ ಕರೆತಂದ ಇಬ್ಬರು ಯಾರು? ಮಂತ್ರಿಯು ಶೈಲಿಕ ಮತ್ತು ದುರ್ವಿಧ ಎಂಬಿಬ್ಬರನ್ನು ಕರೆತಂದ. ವಸುದೇವನಿಗೆ ಮಕ್ಕಳ ವಿಚಾರ ಹೇಳಿದವರು ಯಾರು? ವಸುದೇವನಿಗೆ ಮಕ್ಕಳ ವಿಚಾರ ಹೇಳಿದವರು ಅಕ್ರೂರ. ವಸುದೇವ ಹೇಳುವಂತೆ ರಾಜ್ಯಕಾರ್ಯ ಹೇಗಿರುತ್ತೆ? ವಸುದೇವ ಹೇಳುವಂತೆ ರಾಜ್ಯಕಾರ್ಯ 10 ಜನರ ಮಧ್ಯೆ ಕೂತಾಗ ಜೋಲಿ ಏಕಾಂಗಿಯಾಗಿದ್ದಾಗ ಒತ್ತಿದರೂ ಮುಚ್ಚುವ ರೆಪ್ಪೆಯಂತಿರುತ್ತದೆ. ನಂದ ಯಾರೆಂದು ಕಂಸ ಹೇಳುತ್ತಾನೆ? ನಂದನು ವಸುದೇವನ ಬಾಲ್ಯ ಸ್ನೇಹಿತ. ಕೊಟ್ಟಿರೋ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಕೃಷ್ಣ ಯಾರು ಯಾರನ್ನು ಕೊಂದ? ಕೃಷ್ಣ ಯಾರು ಯಾರನ್ನು ಕೊಂದ? ಕೃಷ್ಣನು ಪುತನಿ, ಶಕಟಾಸುರ, ತೃಣಾವರ್ತ ಮೊದಲಾದವರನ್ನು ಕೊಂದ. ಪುತನಿಯ ಮೊಲೆ ಹಿಂ ಕೊಂದ. ಶಕಟಾಸುರನನ್ನು ಸೊಂಟ ಮುರಿದು ಕೊಂದ. ತೃಣಾವರ್ತನನ್ನು ಆಟದ ಬುಗುರಿಯಂತೆ ತಿರುಗಿಸಿ ಕೊಂದ. ಕ್ರೀಡಾಂಗಾರದಲ್ಲಿ ಆಗಿದ್ದ ಗುಪ್ತ ಏರ್ಪಾಡು ಏನು? ಕ್ರೀಡಾಂಗಣದ ಬಾಗಿಲವಾಡದ ಕಮಾನಿಗೆ ಕಿರುಗುತ್ತಾ ಅಲಂಕಾರವನ್ನು ಮಾಡಲಾಗಿತ್ತು. ಬಾಗಿಲವಾಡದ ಕಮಾನಿಗೆ ಮೇಲೆ ಗಾಜಿನ ರಾಜಗೋಪುರ ಮಾಡಲಾಗಿತ್ತು. ಇದು ಕಂಸನು ಮಾಡಿದಂಥ ಗುಪ್ತ ಏರ್ಪಾಡು. ವಸುದೇವ ಮಕ್ಕಳನ್ನು ನೆನೆದು ವ್ಯಥೆಪಟ್ಟ ಬಗೆ ಹೇಗೆ?
ಲೋಕದ ಎಲ್ಲ ಮಕ್ಕಳ ಅಪ್ಪ ಅಮ್ಮನ ಕಣ್ಣೆದುರು ದಿನ ದಿನ ಚೂರು ಚೂರು ಬೆಳೆಯುತ್ತಾರೆ. ಮಕ್ಕಳ ನಾವು ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋಗುಳ ಹಾಡಲಿಲ್ಲ ಎಂದು ವಸುದೇವ ಮರುಗುತ್ತಾನೆ. ಕಂಸ ತಂಗಿಯ ಮೇಲಿನ ಪ್ರೀತಿ ಎಂಥದ್ದು ಹೇಳಿಕೊಂಡಿದ್ದಾನೆ. ತಂಗಿ ದೇವಕಿಯನ್ನು ಬಂಧನದಲ್ಲಿ ಇಟ್ಟಿರುವನಾದರೂ ಕಂಸನಿಗೆ ತಂಗಿಯ ಮೇಲೆ 100ಕ್ಕೆ 100ರಷ್ಟು ಶುದ್ಧ ಅಪರಂಜಿಯಂಥ ಪ್ರೀತಿ ಎಂದು ಹೇಳಿಕೊಂಡಿದ್ದಾನೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 4-6 ವಾಕ್ಯದಲ್ಲಿ ಉತ್ತರಿಸಿ. ಗೂಢಚಾರರು ಯಾವುದರ ಬಗ್ಗೆ ಶೋಧನೆ ಮಾಡುತ್ತಿದ್ದಾರೆ? ವಿವರಿಸಿ. ಕಂಪನಿಗೆ ತನ್ನ ಪ್ರಾಣದ ಬಗೆಗೆ ಭಯವೆನಿಸುತ್ತಾ ಇದೆ. ಕಂಸನಿಗೆ ತನ್ನ ಪ್ರಾಣದ ಬಗೆಗೆ ಭಯವೆನಿಸುತ್ತಾ ಇದೆ. ದೇವಕಿಯ 8ನೇ ಗರ್ಭವನ್ನು ಎಲ್ಲಿ ಬಚ್ಚಿಟ್ಟಿದ್ದಾಳೆ? ನಂದನ ಮಗ ಕೃಷ್ಣನೇ ಆ ಕಂಟಕ ಏಕಾಂಗಿ ಆಗಬಾರದು ಎಂಬುದನ್ನು ಪತ್ತೆ ಹಚ್ಚಲು ಕಂಸನು ನಾಡಿನ ತುಂಬ ಗೂಢಚಾರರನ್ನು ಬಿಟ್ಟಿದ್ದಾನೆ. ಆದರೆ ಅವರ ಪ್ರಯತ್ನವೆಲ್ಲವೂ ನೀರಿನಲ್ಲಿ ಮಾಡಿದ ಹೋಮವಂತೆ ವ್ಯರ್ಥವಾಗುತ್ತಿದೆ. ಕೃಷ್ಣನನ್ನು ಕೊಲ್ಲಲು ದುರ್ವಿಧ ಶೈಲಿಕನು ಮಾಡಿದ್ದ ಏರ್ಪಾಡುಗಳೇನು? ಬಿಲ್ಲ ಹಬ್ಬಕ್ಕೆಂದು ಮಧುರೆಗೆ ಬರುತ್ತಿದ್ದ ಕೃಷ್ಣನನ್ನು ಕೊಲ್ಲಲು ಕಂಸನ ಆದೇಶದ ಮೇರೆಗೆ ದುರ್ವಿಧ ಶೈಲಿಕನು ಕ್ರೀಡಾಂಗಣದ ಕಮಾನಿಗೆ ಕಿರುತಿರುವ ಅಲಂಕಾರವನ್ನು ಮಾಡಿರುತ್ತಾರೆ. ಬಾಗಿಲವಾಡದ ಕಮಾನಿನ ಮೇಲೆ ಗಾಜಿನ ಗೋಪುರವನ್ನು ಮಾಡುತ್ತಾರೆ. ಪಟ್ಟಣದ ಆನೆ ಕೂಲೆಯ ಪೀಠಕ್ಕೆ ಮತ್ತು ಬರುವಂತೆ ಔಷಧಿ ಹಾಕಿರುತ್ತಾರೆ. ಇನ್ನು ಮೂರನೇದು, ಕಂಸ ದೇವಕಿಯಿಂದ ಕೃಷ್ಣನ ಬಗ್ಗೆ ತಿಳಿಯಲು ಹೋಗಿ ನಿರಾಶವಾಗಿದ್ದು ಹೇಗೆ? ದೇವಕಿ ದೇವಕಿ, ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸು ನಿನಗೆ ದೊಡ್ಡದಾ? ದಯವಿಟ್ಟು ಹೇಳು, ನಿನ್ನ 8ನೆಯ ಮಗನನ್ನು ಎಲ್ಲಿ ಬಚ್ಚಿಟ್ಟಿರುವೆ? ಬೇಕಾದರೆ ಇಡೀ ರಾಜ್ಯವನ್ನೇ ನಿನ್ನ ಗಂಡನಿಗೆ ಕೊಟ್ಟು ಬಿಡುತ್ತೇನೆ ಎಂದಾಗ ದೇವಕಿ, ನಿಜ ಹೇಳಲೇ, ಆ ಮಗುವನ್ನು ನಾನು 9 ತಿಂಗಳು ಬಚ್ಚಿ ಇಟ್ಟಿದ್ದು ಈ ಗರ್ಭದಲ್ಲಿ ಎಂದಾಗ ಕಂಸನು ನಿರಾಶವಾಗುತ್ತಾನೆ. ಇನ್ನು ಈ ವಾಕ್ಯಗಳ ಹೇಳಿಕೆಯನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು ತಿಳಿಸಿ. ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಿಲ್ಲು ಹಬ್ಬಕ್ಕೆ ಮಧುರೆಗೆ ಬರುತ್ತಿರುವ ಕೃಷ್ಣನನ್ನು ಕೊಲ್ಲಲು ಎಲ್ಲಿ ಏರ್ಪಾಡು ಆಗಿದೆ? ಹೆಬ್ಬಾಗಿಲಿನಲ್ಲಿ ಗುಪ್ತ ಉಪಾಯಮ ಆಗಿಯೇ ಎಂದಾಗ ಮಂತ್ರಿಯ ಕಂಸನಿಗೆ ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು ಎಂದು ಹೇಳುತ್ತಾನೆ. ಇನ್ನು ಮಂಡೇಲಿ ಕೊಂಚ ಮಾಂಸ ಇರಬೇಕು. ಮಂತ್ರಿ, ಈ ಗೂಢಚಾರರ ಚಲನವಲನಗಳು ಮೇಲೋನಿಗೆ ಇರಲಿ, ಏಕೆಂದರೆ ಈಗಿನ ಕಾಲದಲ್ಲಿ ಯಾರನ್ನು ನಂಬಲಾಗದು. ಮಂತ್ರಿ, ಬಾ ಇಲ್ಲಿ ಕೂತ್ಕೋ ಎಂದು ಕಂಸನು ಬೇಸರದ ದನಿಯಲ್ಲಿ ಮಂಡಲಿ ಕೊಂಚ ಮಾಂಸ ಇರಬೇಕು ಎನ್ನುತ್ತಾನೆ. ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು. ದೇವಕಿ 8ನೇ ಗರ್ಭದ ತನಗೆ ಮರಣವಿದೆ ಎಂಬುದನ್ನರಿತ ಕಂಸನು ಪ್ರಾಣ ಭಯದಿಂದ ಸೆರೆಮನೆಯಲ್ಲಿದ್ದ ವಸುದೇವ ದೇವಕಿಯರ ಭೇಟಿಗೆ ಬರುತ್ತಾರೆ. ಆತನು ಬಂದರೂ ಪ್ರೀತಿಗಾಗಿ ಅಲ್ಲ, ಎಂಟನೇ ಗರ್ಭ ಎಲ್ಲಿ ಬೆಳೆಯುತ್ತಿದೆ ಎಂಬುದನ್ನು ತಿಳಿಯಲು. ಆಗ ವಸುದೇವನು ದೇವಕಿಗೆ ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು ಎಂದು ಹೇಳುತ್ತಾನೆ. ಕೊಲ್ಲಲು ಬಂದವರನ್ನೆಲ್ಲ ಅವನೇ ಕೊಂದು ಬಿಟ್ಟ. ಈ ಮಾತನ್ನು ಕಂಸನು ದೇವಕಿಗೆ ಹೇಳುತ್ತಾನೆ. ಗೋಕುಲದ ಆ ಪಿಳ್ಳೆ ಗೋವಿ ಕೃಷ್ಣನ ಉಪಟಳ ಅತಿಯಾಗಿದೆ. ಅವನನ್ನು ಕೊಲ್ಲಬೇಕೆಂದು ಕಳಿಸಿದವರನ್ನೆಲ್ಲ ಅವನೇ ಕೊಂದು ಬಿಟ್ಟ ಎಂದು ಹೇಳುತ್ತಾನೆ. ಹೊಂದಿಸಿ ಬರೆಯಿರಿ. ಒಡೆಯ ಅಂದರೆ ಕಂಸ, ಶಿಲ್ಪಿ ಅಂದರೆ ಶೈಲಿಕ, ವೈದ್ಯ ಅಂದರೆ ದುರ್ವಿಧ, ಆನೆ ಅಂದರೆ ಕುವಲಯಾಪೀಡ, ಬೆಟ್ಟ ಅಂದರೆ ಗೋವರ್ಧನ. ಈ ಕೆಳಗೆ ಕೊಟ್ಟಿರೋ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ವಾಕ್ಯ ರಚಿಸಿ. ಅಂದರೆ ಲೋಕಾಭಿರಾಯ, ರಜಾದಿನಗಳಂದು ಮಿತ್ರರು ಲೋಕಾಭಿರಾಮವಾಗಿ ಹರಟುತ್ತಿದ್ದಾರೆ. ಪರಾಂಬರಿಸು, ಹೋಳಿಗೆ ಸ್ಥಳಗಳ ಕುರಿತ ಒಡೆಯನ್ನು ಪರಾಂಬರಿಸಿದನು. ಅಪರಂಜಿ, ಸುತ್ತ ಅಪರಂಜಿಯಂತೆ ನಿನ್ನ ಪ್ರೀತಿಸುವೆ ಎಂದು ಕಂಸನು ದೇವಕಿಗೆ ಹೇಳಿದ. ಸೆರೆಮನೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅನೇಕರು ಸೆರೆಮನೆ ವಾಸ ಅನುಭವಿಸಿದರು. ಇನ್ನು ಸಂಕೋಲೆ, ಪೊಲೀಸರು ಅಪರಾಧಿಗೆ ಸಂಕೋಲೆ ತೊಡಿಸಿ ಸೆರೆಮನೆಗೆ ಒಯ್ಯುತ್ತಿದ್ದಾರೆ. ಬೊಗಳೆ, ನಿಜ ಹೇಳು, ಇಲ್ಲದೆ ಬೊಗಳೆ ಬಿಡಬೇಡ ಎಂದು ಅಪರಾಧಿಗೆ ಬೆದರಿಸಿದರು. ನಿಮಗೂ ಕೂಡ ಇವತ್ತಿನ ಜ್ಞಾನ ಕ್ಲಾಸಸ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.